ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಬಂಧುಗಳೇ, ತಮಗೆಲ್ಲರಿಗೂ ಕೂಡ mahashivratri ಹಬ್ಬದ ಶುಭಾಯಗಳ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಆ ಶಿವ ನಿಮಗೆ ಆರೋಗ್ಯ ಹಾಗೆ ಆಯುಷ್ಯು, ಒಂದು ಒಳ್ಳೆಯ ಮನಸ್ಥಿತಿಯನ್ನು ಕೊಡಲಿ. ಖಂಡಿತವಾಗಿ ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಇವೆಲ್ಲ ಇದ್ದರೆ. ಈ ಸಾಧನೆ ಮಾಡಲಿಕ್ಕಂಥ ಶಕ್ತಿಯನ್ನು ಕೊಡಲಿ, ನಮ್ಮ ಮನಸ್ಥಿತಿಯನ್ನು ಸದೃಢವಾಗಿಡಲಿ ಅಂತ ನಾನು ಕೇಳ್ಕೊಳ್ಳೋಣ. ನೋಡಿ, ವಿಶೇಷವಾಗಿ ಶಿವ ಅಭಿಷೇಕ ಪ್ರಿಯ ಅಂತ ಕೂಡ ಕರೆದುಬಿಟ್ಟು, ಅತ್ಯಂತ ಪ್ರಿಯವಾದ ಶಿವ ಐಶ್ವರ್ಯ ವಡ್ಯ ವೈಡೂರ್ಯಗಳನ್ನು ಏನೂ ಕೇಳೋದಿಲ್ಲ, ಅಲಂಕಾರ ಪ್ರಿಯನಲ್ಲ ಅವನು. ಶಿವನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು ಅಭಿಷೇಕ ಅಂತ ಕೂಡ ಕರೆದು, ಅದಕ್ಕೋಸ್ಕರ ರುದ್ರಾಭಿಷೇಕ, ಜಲಾಭಿಷೇಕ, ಕ್ಷೀರಾಭಿಷೇಕ ಇವೆಲ್ಲಗಳನ್ನು ಶಿವನಿಗೆ ನಾವು ಮಾಡ್ತೇವೆ. ಶಿವನ ತತ್ವ ಅಗ್ನಿತತ್ವ. ಶಿವನನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ಅಭಿಷೇಕಗಳಿಂದ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಅಂತ ಅರ್ಥ. ಯಾವಾಗ ನಾವು ಹಲವಾರು ವಿಧ ವಿಧ ವಿಧವಾಗಿರ್ತಕ್ಕಂಥ ಒಂದು ಅಭಿಷೇಕಗಳನ್ನು ಮಾಡ್ತೇವೋ, ಶಿವನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಒಂದು ಇದು ಸ್ಥಾನ ಅಂದರೆ ಅತ್ಯಂತ ಮಹತ್ವಪೂರ್ಣ ಅಂತ ಅಂತ ಹೇಳೋದಾದರೆ ವಿಷಯ ಅಂದರೆ ಅಭಿಷೇಕ ಅಂತ ಕೂಡ ಕೇಳುತ್ತೆ. ಅದರಿಂದ ಸಕಲ ಇಷ್ಟಾರ್ಥ ವಿರುದ್ಧಿಯನ್ನು ಮಾಡ್ಕೋಬೋದು ಅಂತ ಶಾಸ್ತ್ರಗಳಲ್ಲಿ ಹೇಳುತ್ತೆ. ಹಾಗಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಶಿವರಾತ್ರಿಯ ಸಮಯದಲ್ಲಿ ಯಾವ ರಾಶಿಯವರು ಯಾವ ಒಂದು ಅಭಿಷೇಕವನ್ನು ಶಿವನಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಸಕಲ ಇಷ್ಟಾರ್ಥ ಅಭಿವೃದ್ಧಿಯನ್ನು ತಗೋಬೋದು, ಶಿವನ ಪಾತ್ರ ಆಗಿ ಶಿವನ ಒಂದು ಕೃಪೆಗೆ ಪಾತ್ರರಾಗ್ಬೋದು ಅಂತಕ್ಕಂಥದ್ದು ಸಣ್ಣ ಒಂದು ಅನಾಲಿಸಿಸ್ ಕೂಡ. ನಾವು ಶಿವರಾತ್ರಿಯಲ್ಲೇ ಎಲ್ಲ ಪಾಪಗಳನ್ನು ಕಳ್ಕೋಬೇಕಾ ಗುರುಗಳೇ ಅಂತಕ್ಕಂಥವ್ರು ಇರ್ಬೋದು. ಅನೇಕ ವಿಚಾರದಲ್ಲಿ ಒಂದು ದಿವಸಕ್ಕೆಲ್ಲ ಮುಗಿಯುತ್ತ ಗುರುಗಳೇ ಅಂತಕ್ಕಂಥವ್ರು. ಯಾಕೆಂದರೆ ಕೆಲವೊಂದು ಸಣ್ಣ ಸಮಯಗಳು ಅಂತ ಕರಿತೀವಿ, ಆ ಸಮಯದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ಬೋದು. ಒಂದೇ ಒಂದು ರಾತ್ರಿಗೆ ಕೋಟ್ಯಾಧೀಶ್ವರಾಗಿದ್ದಾರೆ, ಒಂದೇ ಒಂದು ರಾತ್ರಿಗೆ ಭಿಕ್ಷಾಧೀಶ್ವರರಾಗಿದ್ದಾರೆ, ಹೌದಲ್ವೋ? ಖಂಡಿತವಾಗಿ ಇದ್ದಕ್ಕಿದ್ದಾಗೆ ಐಶ್ವರ್ಯಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು ಇರುತ್ತೆ. ಆ ಒಂದು ವಿಚಾರವನ್ನು ಬಿಟ್ಟು ಬಿಡಿ, ಅದನ್ನು ಆ ವಿಚಾರ ನಿಮಗೆ ಬೇಡ. ಈಗ ವಿಶೇಷವಾಗಿ ನಮ್ಮ ಕರ್ಮ ಫಲಗಳನ್ನು ಕುಗ್ಗಿಸ್ಕೋಬೇಕು ಅಂತಕ್ಕಂಥದ್ದು ಸ್ವಾಭಾವಿಕವಾಗಿಂಥ ಪ್ರಕ್ರಿಯೆ ಬಂದಿದೆ ಈ ಒಂದು ಕಾಲದಲ್ಲಿ. ಅದಕ್ಕೋಸ್ಕರ ದ್ವಾದಶ ರಾಶಿಗಳಿರ್ತಕ್ಕಂಥವ್ರು ಯಾವ ಯಾವ ಅಭಿಷೇಕಗಳನ್ನು ಮಾಡಿಸ್ತಕ್ಕಂಥದ್ರಿಂದ ಇವರಿಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತದೆ. ಇದನ್ನು ಭಾಳ ಮುಖ್ಯವಾಗಿ ನಾವು ನೋಡಬೇಕಾಗುತ್ತೆ. ಮೊದಲನೇದಾಗಿ ಮೇಷರಾಶಿಯವರ ವಿಚಾರಗಳನ್ನು ತಗೊಳ್ಳೋಣ. ನೋಡಿ, ಮೇಷರಾಶಿಯವರು ಸಾಧ್ಯವಾದಷ್ಟು ಕೂಡ ಚಂದನದ ಅಭಿಷೇಕವನ್ನು ಶಿವನಿಗೆ ಅರ್ಪಣೆಯನ್ನು ಮಾಡಿ, ಖಂಡಿತವಾಗಿ ನಿಮಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಜೀವನದಲ್ಲಿ ಧನವೃದ್ಧಿ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ಈ ಚಂದನದ ಅಭಿಷೇಕವನ್ನು ಶಿವನಿಗೆ ಈ ಒಂದು ಕಾಲಘಟ್ಟದಲ್ಲಿ ಮಾಡಿಸಿದಾಗ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಲಭ್ಯ ಆಗುತ್ತೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಫಲಾನುಫಲ ಅಂದರೆ ಫಲ ಅಂದರೆ ಯಾವ ಅಭಿಷೇಕ ಶಿವನಿಗೆ ಮಾಡಿಸಿದ್ರೆ ಒಳ್ಳೆಯದಾಗ್ತದೆ. ನೋಡಿ, ವೃಷಭ ರಾಶಿಯವರು ಸಾಧ್ಯವಾದಷ್ಟು ಕೂಡ ಈ ಕೆಂಪು ಕಲ್ಸಕ್ಕರೆ ಮಿಶ್ರಿತ ನೀರಿಂದ ಮಾಡ್ತಕ್ಕಂಥದ್ದು, ಕೆಂಪು ಕಲ್ಸಕ್ಕರೆಯ ಒಂದು ಆ ಮಿಶ್ರಣದಿಂದ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ಮಧುವಿಂದ ಸ್ನಾನ ಮಾಡಿಸ್ತಕ್ಕಂಥದ್ದು, ಇವನ್ನ ಶಿವನಿಗೆ ಅವರು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ಸಂಕಲ್ಪ ಸಹಿತವಾಗಿ ಮಾಡಿಸ್ಬೇಕಾಗ್ತದೆ, ಒಳ್ಳೆಯದಾಗುತ್ತೆ ಕೂಡ. ಅಥವಾ ಗುರುಗಳೇ ಒಬ್ಬರೇ ಸಪ್ರೇಟಾಗಿ ಮಾಡಲ್ಲ ಅಂದರೆ ಆ ವಸ್ತುಗಳನ್ನು ತಗೊಂಡೋಗಿ ಕೊಡಿ ಅಲ್ಲಿಗೆ. ಮ್ಯಾಕ್ಸಿಮಮ್ ಅವ್ರಿಗೆ ಹೇಳಿ, ನಿಮ್ಮ ಅರ್ಚಕರಿಗೆ ಯಾರು ಮಾಡ್ತಾ ಇದ್ದಾರೋ ಇದು ನಂದು ಹಾಕ್ಬಿಟ್ಟು ಮಾಡಿ ಅಂತ, ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಮಿಥುನ ರಾಶಿಯವ್ರಿಗೆ ಭಾಳ ವಿಶೇಷವಾಗಿ ಮಿಥುನ ರಾಶಿಯವ್ರಿಗೆ ಮೊಸರು ಮೊಸರನ್ನು ತಗೊಂಡೋಗಿ ಕೊಡಿ ಅಥವಾ ಮೊಸರಿನ ಅಭಿಷೇಕವನ್ನು ಮಾಡಿ. ದಧಿಕ್ರಾವಣ್ಣೋ ಆಕರಿಂಶೋ ವಿಷ್ಣೋ ರಸ್ವಸ್ಸವಾಜನಃ, ಮೊಸರಿನ ಒಂದು ಅಭಿಷೇಕ ಅಭಿಷೇಕವನ್ನು ಮಾಡ್ತಾ ಬಂದರೆ ಶಿವನಿಗೆ ಮಿಥುನ ರಾಶಿಯವರಿಗೆ ನಿಜವಾಗ್ಲೂ ಅವರು ವೈವಾಹಿಕ ಜೀವನದಲ್ಲಿ ಅಥವಾ ಮೋಸ ಹೋಗೋದ್ರಲ್ಲಿ ಕಡಿಮೆ ಆಗ್ತದೆ, ಇದು ಸತ್ಯ. ಹಾಗೆ ಕಟಕ ರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ಕಟಕ ರಾಶಿಯವರು ತೈಲಾಭಿಷೇಕವನ್ನು ಶಿವನಿಗೆ ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕಷ್ಟಕಾರ್ಪಣ್ಯಗಳು ದೂರ ಆಗಬೇಕಾ, ಸುಗಂಧ ದ್ರವ್ಯದ ಒಂದು ತೈಲಾಭಿಷೇಕವನ್ನು ಶಿವನಿಗೆ ಮಾಡೋದ್ರಿಂದ ನಿಜವಾಗ್ಲೂ ಅವರ ಜೀವನದಲ್ಲಿ ಆಗಿಂದಾಗೆ ಕೆಲಸಗಳನ್ನು ಮಾಡ್ಕೊಳ್ಳಿ. ಶಿವರಾತ್ರಿ ಮಹತ್ವ ಇರತಕ್ಕಂಥದ್ರಿಂದ ಇದನ್ನು ಅವರಿಗೆ ಕೊಡ್ತಕ್ಕಂಥದ್ದು, ಅರ್ಚಕರಿಗೆ ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯವ್ರಿಗೆ ನೋಡಿ, ಸಿಂಹರಾಶಿಯವ್ರಿಗೂ ಸಹಿತವಾಗಿ ಮ್ಯಾಕ್ಸಿಮಮ್ ನಿಮಗೆ ಸಮಸ್ಯೆಗಳು ಬರಬಾರ್ದು ಅಂದರೆ, ಒಂದು ಗುರುಬಲ ತತ್ವ ಜಾಸ್ತಿ ಆಗಬೇಕು ಅಂದರೆ ನೀವು ಸಹಿತವಾಗಿ ಅರಿಶಿಣದ ಅಭಿಷೇಕವನ್ನು ಶಿವನಿಗೆ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ, ಅಥವಾ ಅರಿಶಿಣವನ್ನಾದರೂ ತೊಗೊಂಡೋಗಿ ಅದರ ಅಭಿಷೇಕ ಮಾಡ್ತಿದ್ರೆ ಅದರೊಳಗೆ ಹಾಕಿ ಮಾಡಿಸ್ತಕ್ಕಂಥ ಕೆಲಸವನ್ನಾದರೂ ಮಾಡಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತಾ ಬರ್ತದೆ. ಇದು ಅಷ್ಟೇ ಸತ್ಯ ಕೂಡ, ಯಾರು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋಣ. ಕನ್ಯಾ ರಾಶಿಯವರು ಸಹಿತವಾಗಿ ಕೆಂಪು ಕಲ್ಸಕ್ಕರೆಯನ್ನು ತಗೊಂಡೋಗಿ ಕೊಡಿ, ಅಥವಾ ಕೆಂಪು ಕಲ್ಸಕ್ಕರೆಯಿಂದ ಆ ಶಿವನಿಗೆ ಅಭಿಷೇಕವನ್ನು ಮಾಡಿಸಿ, ಖಂಡಿತವಾಗಿ ನಿಮಗೆ ಸಮಸ್ಯೆ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ತುಲಾರಾಶಿಯವರ ವಿಚಾರಕ್ಕೆ ಬರೋಣ. ತುಲಾರಾಶಿಯವರು ಸಹಿತವಾಗಿ ಮೊಸರು ಅಥವಾ ಸಕ್ಕರೆ, ಬಿಳಿ ಸಕ್ಕರೆ, ಬಿಳಿ ಕಲ್ಲು ಸಕ್ಕರೆ ಅಥವಾ ಸಕ್ಕರೆಯ ಅಭಿಷೇಕವನ್ನಾದರೂ ಮಾಡಿಸಿ, ಖಂಡಿತವಾಗಿ ನಿಮಗೆ ಸಮಸ್ಯೆ ಪ್ರಮಾಣ ಈ ಒಂದು ಸಂದರ್ಭದಲ್ಲಿ ಸಂಕಲ್ಪ ಸಹಿತವಾಗಿ ಮಾಡೋದ್ರಿಂದ ಭಾಳ ವಿಶೇಷವಾಗಿ ಸಿಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಯವರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು.
ಕಬ್ಬಿನ ಹಾಲಿನ ರಸದಿಂದ ತಾವು ಅಭಿಷೇಕವನ್ನು ಮಾಡಿಸಿ, ಖಂಡಿತವಾಗಿ ನಿಮಗೆ ಸಮಸ್ಯೆಯ ಪ್ರಮಾಣ ಕೂಡ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಧನುರಾಶಿಯವ್ರಿಗೂ ಸಹಿತವಾಗಿ ಚಂದನದ ಅಭಿಷೇಕವನ್ನು ಮಾಡಿಸಿ, ಕೆಂಪು ಚಂದನದ ಅಭಿಷೇಕ, ಈ ಕೆಂಪು ಚಂದನ ಚಂದನದ ಅಭಿಷೇಕವನ್ನು ಮಾಡಿಸೋದ್ರಿಂದ ಅಥವಾ ಎರಡು ವಿಧವಾಗಿ ಧನುರಾಶಿಯವರು ಮಾಡ್ಬೋದು. ಕ್ಷೀರಾಭಿಷೇಕವನ್ನಾದರೂ ಕೂಡ ಮಾಡಿಸ್ಬೋದು, ಅಥವಾ ಕೆಂಪು ಚಂದನದ ಅಭಿಷೇಕವನ್ನಾದರೂ ಮಾಡಿಸ್ಬೋದು. ಕುಂಕುಮಾಭಿಷೇಕ ಅಂತ ಕೂಡ ಕರೆದಿವಿ. ಖಂಡಿತವಾಗಿ ಇದು ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಹಾಗೆ ಮಕರ ರಾಶಿಯವರು ಯಾವುದು ಮಾಡಿಸ್ಬೇಕು ಗುರುಗಳೇ? ಮಕರ ರಾಶಿಯವರು ಸಾಧ್ಯವಾದಷ್ಟು ಕೂಡ ಜೇನುತುಪ್ಪ, ಜೇನುತುಪ್ಪದಿಂದ ಖಂಡಿತವಾಗಿ ಶಿವನ ಆರಾಧನೆ, ಶಿವನಿಗೆ ಆ ಜೇನುತುಪ್ಪದ ಒಂದು ಅಭಿಷೇಕವನ್ನು ಮಾಡಿಸೋದ್ರಿಂದ ಖಂಡಿತ ಬಲಿಷ್ಠವಾಗ್ತೀರಿ ಕೂಡ. ಹಾಗೆ ಕುಂಭರಾಶಿಯವರ ವಿಚಾರಕ್ಕೆ ಬರೋಣ. ಕುಂಭರಾಶಿಯವರು ಸಹಿತವಾಗಿ ಖಂಡಿತ ಒಂದು ಮೊಸರಿನ ಅಭಿಷೇಕವನ್ನು ಮಾಡಿಸಿ. ಕುಂಭರಾಶಿಯವರು ಮೊಸರು ಅಭಿಷೇಕವನ್ನು ಮಾಡಿಸೋದ್ರಿಂದ ಖಂಡಿತವಾಗಿ ಒಳ್ಳೆಯ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದಿರ್ತದೆ. ಅಥವಾ ಇನ್ನಷ್ಟು ಹೇಳೋದಾದರೆ ನಿಮಗೂ ಕೂಡ ಕುಂಭರಾಶಿಯವರು ತೈಲಾಭಿಷೇಕ ಅಥವಾ ಸುಗಂಧ ತೈಲ ಅಭಿಷೇಕವನ್ನಾದರೂ ಮಾಡಿಸ್ಬೋದು. ಖಂಡಿತವಾಗಿ ನಿಮಗೆ ಕುಂಭರಾಶಿಯವ್ರಿಗೂ ಕೂಡ ಕಷ್ಟ ಕಾರ್ಪಣ್ಯಗಳು ಕೂಡ ದೂರ ಆಗ್ತಕ್ಕಂಥದ್ದಿರುತ್ತೆ. ಸಂಕಲ್ಪ ಸಹಿತವಾಗಿ ಇವೆಲ್ಲ ಮಾಡಬೇಕು. ಇಲ್ಲ ಮಾಡೋಕ್ಕಾಗಲಿಲ್ಲ ಅಂದರೆ ಮನೇಲಿ ನಾವು ಮಾಡ್ಸೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಅವ್ರು ಮಾಡೋಕ್ಕಾದ್ರೂ ಕೊಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಮೀನರಾಶಿಯವರು ಯಾವ ಒಂದು ಅಭಿಷೇಕವನ್ನು ಮಾಡಿಸ್ಬೇಕು? ಮೀನರಾಶಿಯವರು ಸಹಿತವಾಗಿ ಅವರೂ ಕೂಡ ಮೊಸರಿನ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಓ ಇನ್ನೊಂದು ವಿಚಾರವಾಗಿ ತೈಲಾಭಿಷೇಕವನ್ನಾದರೂ ಮಾಡಿಸ್ಬೋದು. ಎರಡು ವಿಚಾರದಲ್ಲಿ ಮೀನರಾಶಿಯವರಾದರೂ ಮಾಡಿಸ್ಬೋದು. ಇವನ್ನು ನೀವು ಮಾಡ್ತಾ ಮಾಡಿಸ್ ಆ ಒಂದು ಸಂದರ್ಭದಲ್ಲಿ ಸಂಕಲ್ಪ ಸಹಿತವಾಗಿ ಮಾಡೋದ್ರಿಂದ ಖಂಡಿತ ನಿಮಗೆ ಶುಭ ಫಲ ಪ್ರಾಪ್ತಿ ಆಗ್ತದ್ರಲ್ಲಿ ಎರಡು ಮಾತಿಲ್ಲ. ಅತ್ಯಂತ ಶುಭ ಫಲ ಆಗ್ತದೆ. ಸಂಕಲ್ಪ ಸಹಿತವಾಗಿ ಮಾಡಿಸಿ ಒಂದು ದಿನ ಈ ಕೆಲಸಗಳನ್ನು ಮಾಡಿದ್ದೆ ಆದಲ್ಲಿ ಮ್ಯಾಕ್ಸಿಮಮ್ ನಿಮಗೆ ಶಿವನ ಕೃಪೆ ಆಶೀರ್ವಾದ ಸಿಗುತ್ತೆ. ಪ್ರತಿ ಇಡೀ ದಿನ ಯಾರು ಉಪವಾಸಗಳಿದ್ದು ಶಿವನ ನಾಮಸ್ಮರಣೆಯನ್ನು ಮಾಡ್ತಾರೋ ಅವರಿಗೆ ನಿಜವಾಗ್ಲೂ ಶಿವನ ಒಂದು ಅನುಗ್ರಹ ಸಿಗ್ತಕ್ಕಂಥದ್ದಿರುತ್ತೆ. ಆಯುಷ್ ಕಡಿಮೆ ಇದೆ, ಆರೋಗ್ಯದಲ್ಲಿ ಸಮಸ್ಯೆ ಇರತಕ್ಕಂಥವ್ರು ತ್ರಯಂಬಕ ಮಂತ್ರವನ್ನು ಇಡೀ ದಿನ ಹೇಳಿ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋ ಮೃಕ್ಷಿ ಯಮಾಮೃತಾತ್, ಸಾಧ್ಯವಾದಷ್ಟು ಮಂತ್ರಪಠಣೆಯನ್ನು ಮಾಡಿ. ಹಾಗೆ ನೋಡಿ, ಯಾರ್ಯಾರು ಒಂದು ಈ ಶಿವರಾತ್ರಿ ದಿನ ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ದಾನ ಧರ್ಮಗಳನ್ನು ಮಾಡ್ತಕ್ಕಂಥದ್ರಿಂದ ಕ ಅನೇಕ ರೀತಿಯಾದಂಥ ಸಮಸ್ಯೆಗಳು ಪರಿಣಾಮಗಳು ದೂರ ಆಗ್ತದೆ. ಇವೆಲ್ಲ ಕೆಲಸಗಳು ಈ ಒಂದು ಶುಭದಿಲ್ಲ. ನಾವು ಯಾವಾಗಲೂ ಎಂಜಾಯ್ಮೆಂಟು, ಮೊಬೈಲು, ಅದು ಇದು ಎಲ್ಲ ನೋಡ್ತಾ ಇರ್ತೀವಿ. ಈ ದಿನ ಒಂದು ಪ್ರಿಯಾರಿಟಿಯಾಗಿ ಆ ಶಿವನಿಗೋಸ್ಕರ ಇಡೀ ಖಂಡಿತವಾಗಿ ನಿಮಗೆ ಶುಭ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.